ಕ್ಯಾರೆಕ್ಟ್ರಿಂದ ನಾನು ಆಚೆ ಬರಬೇಕು. ಯಾಕೆ ನನಗೆ ನಾನೇ ನಂಬಿರುವಂಥವ್ರು ನನಗೇನೆ ಮೋಸ ಮಾಡಿರೋದು, ಯಾಕೆ ಮಾಡಿದ್ದಾರೆ ಅವರು? ನೀವು ಮಾಡಿರೋ ತಪ್ಪನ್ನು ನೀವೇ ನೆನ್ಪಿಟ್ಕೊಬೇಡಿ, ಕ್ಷಮಿಸ್ಕೊಳ್ಳಿ. ನಮಸ್ತೆ. ಓದ್ತಾ ಇರುವಂತಹ ಪುಸ್ತಕದ ಹೆಸರು ಒತ್ತಡ ಮುಕ್ತ ಜೀವನಕ್ಕೆ 101 ಮ್ಯಾಜಿಕ್ ಮಂತ್ರಗಳು, ಬರೆದಿರೋದು ಡಾಕ್ಟರ್ ಶ್ವೇತಾ BC ಅವರು. ಬನ್ನಿ ನಮ್ಮ ಮುಂದಿನ ಚಾಪ್ಟರ್ನ ಓದೋಣ. ಚಾಪ್ಟರ್ನ ಹೆಸರು ಸಂದರ್ಭಗಳನ್ನು ವಿಶ್ಲೇಷಿಸುವಾಗ ವಿವೇಚನೆ ಇರಲಿ. ನಿನ್ನೆ ಚಾಪ್ಟರಲ್ಲಿ ನಾವು ತಿಳ್ಕೊಂಡ್ವಿ, ಊಹೆಗಳನ್ನು ಮಾಡಿಕೊಂಡು ಜೀವನ ಹಾಳು ಮಾಡ್ಕೊಬೇಡಿ, ಸತ್ಯ ಏನಿದೆ ಅದಕ್ಕಿಂತ ಊಹೆಗಳು ನಮ್ಮ ಜೀವನನ ಹಾಳು ಮಾಡುತ್ತೆ ಅನ್ನೋದನ್ನು ನಿನ್ನೆ ಎಪಿಸೋಡಲ್ಲಿ ನೋಡಿದ್ವಿ. ಇವತ್ತು ಅದ್ರ ಕಂಟಿನ್ಯೂ ಭಾಗ ಅಂತ ಹೇಳ್ಬೋದು ನಾನು ಈ ಒಂದು ಚಾಪ್ಟರ್ನ. ಯಾಕೆ ಅಂದರೆ ಬೇರೆಯವ್ರು ಹೇಳಿದ್ದನ್ನು ಕೇಳಿಸ್ಕೊಂಡು ಬೇರೆ ವಿಷಯನ ಕೇಳ್ಕೊಂಡು ಊಹೆ ಮಾಡ್ಕೊಳ್ಳೋದು ಒಂದಾದರೆ, ನಾವು ಇನ್ನೊಬ್ರಿಗೆ ಹೇಳಬೇಕಾದ್ರೆ ವಿವೇಚನೆ ಇರಲಿ ಅಂತ ಹೇಳ್ತಾ ಇದ್ದಾರೆ. ಬ್ಯೂಟಿಫುಲ್ ಅಲ್ವಾ? ಬದುಕೋಕೆ ಗೊತ್ತಿರೋ ನಾಲೆಜ್ ಇವೆಲ್ಲ, ಆದರೆ ಬದುಕ್ತಿದ್ದೀವ ಆ ರೀತಿ ಅಂತ ಯೋಚನೆ ಮಾಡಬೇಕಷ್ಟೆ. ಸೊ ಸಂದರ್ಭಗಳನ್ನು ವಿಶ್ಲೇಷಿಸುವಾಗ ವಿವೇಚನೆ ಇರಬೇಕು, ಸೇಮ್ ಪ್ರಜ್ಞೆ ಇರಬೇಕು ನಮ್ಮ ಆಲೋಚನೆಗಳನ್ನ ಮಾಡ್ಕೋಬೇಕಾದ್ರೆ, ಮಾತಾಡಬೇಕಾದ್ರೆ ಅಂತ ನಿನ್ನೆ ಎಪಿಸೋಡಲ್ಲಿ ನೋಡಿದ್ವಲ್ಲ, ಹಾಗೆ ಇನ್ನೊಬ್ರಿಗೆ ಹೇಳಬೇಕಾದ್ರೂ ಕೂಡ ನಮಗೆ ಪ್ರಜ್ಞೆ ಇರಬೇಕು ಅಂತ ಹೇಳ್ತಿದ್ದಾರೆ. ಹೇಗೆ ಅಂದರೆ, ಅನೇಕ ಬಾರಿ ಸಂದರ್ಭಗಳಷ್ಟೇ ನಮ್ಮೊಳಗೆ ಮಾನಸಿಕ ಸಂಕಟಗಳನ್ನು ಉಂಟು ಮಾಡುವುದಿಲ್ಲ. ಬದಲಾಗಿ ಆ ಸಂದರ್ಭದಲ್ಲಿ ನಾವು ತೆಗೆದುಕೊಳ್ಳುವ ತೀರ್ಪು ನಮ್ಮಲ್ಲಿ ಸಂತೋಷವನ್ನು ಇಲ್ಲವೇ ನೋವನ್ನು ಉಂಟು ಮಾಡುತ್ತದೆ. ಕೆಲವೊಂದು ಸಂದರ್ಭ, ಆ ಪರಿಸ್ಥಿತಿ ನನಗೆ ನೋವು ಕೊಡ್ತು, ಆ ಪರಿಸ್ಥಿತಿ ನನ್ನನ್ನು ಹಾಳು ಮಾಡ್ತು, ಆ ಸಂದರ್ಭದಲ್ಲಿ ನನಗೇನು ಮಾಡಬೇಕು ಗೊತ್ತಾಗಿಲ್ಲ ಅಂತೀವಿ ಗೊತ್ತಾ? ಸಂದರ್ಭದಿಂದ ನಮಗೆ ನೋವಾಗೋದಕ್ಕಿಂತ ಆ ಸಂದರ್ಭದಲ್ಲಿ ನಾವು ಹೇಗೆ ರಿಯಾಕ್ಟ್ ಮಾಡ್ತೀವಿ, ನಾವು ಯಾವ ಡಿಸಿಷನ್ ತಗೊಳ್ತೀವಿ ಅನ್ನೋದ್ರಿಂದ ನಮಗೆ ಜಾಸ್ತಿ ನೋವಾಗುತ್ತೆ ಅನ್ನೋದನ್ನು ಹೇಳ್ತಿದ್ದಾರೆ. ಓಕೆ, ಹಾಗೂ ನಾವು ತೀರ್ಮಾನ ತಗೋಬೇಕಾದ್ರೆ ನಮಗೆ ಅರಿವಿರಬೇಕು, ನಮ್ಮೊಳಗಡೆ ಪ್ರಜ್ಞೆ ಇರಬೇಕು. ಪ್ರತಿಕ್ರಿಯಿಸುವ ಮುನ್ನ ನಾವು ಆ ಸಂದರ್ಭದಲ್ಲಿ ರಿಯಾಕ್ಟ್ ಮಾಡೋಕೆ ಮುಂಚೆ ನಿಮ್ಮನ್ನು ನೀವೇ ಪ್ರಶ್ನಿಸಿಕೊಳ್ಳಿ, ಈ ಸಂದರ್ಭ ನನ್ನ ಬದುಕಿನಲ್ಲಿ ನಡೆದ ಒಂದು ಅಹಿತಕರ ಘಟನೆಯೇ ಅಥವಾ ಇದು ನನ್ನ ಊಹೆಯೇ? ಈ ಸಂದರ್ಭದಲ್ಲಿ ನಾನು ಯಾಕೆ ಅಸಮಾಧಾನಗೊಂಡೆ ಎಂಬ ಪ್ರಶ್ನೆಯನ್ನು ಕೇಳಿಕೊಳ್ಳಿ. ಇಲ್ಲಿ ಒಂದು ನಿಮಗೆ ನೆನಪಿರಬೇಕು, ಸಂದರ್ಭಗಳನ್ನು ನೀವು ನಿಯಂತ್ರಿಸಲು ಸಾಧ್ಯವಿಲ್ಲ, ಆದರೆ ಆ ಸಂದರ್ಭಕ್ಕೆ ಹೇಗೆ ಪ್ರತಿಕ್ರಿಯಿಸುವಿರಿ, ನಿಮ್ಮ ಗ್ರಹಿಕೆ ಹಾಗೂ ತೀರ್ಮಾನಗಳನ್ನು ನಿಭಾಯಿಸಿಕೊಂಡು ಎಂಬುದನ್ನು ಪ್ರಮುಖವಾಗಿರುತ್ತದೆ. ಮನಸ್ಸು ವಿಷಕಾರಿ ರಚನೆಯನ್ನು ಹೆಣೆದುಕೊಳ್ಳದಂತೆ ನೋಡಿಕೊಂಡು ಮಾನಸಿಕ ಸಂಕಟಗಳನ್ನು ನಿಭಾಯಿಸಿ.
ಏನು ಕಲಿಬೋದು ಇದರಲ್ಲಿ ಅಂದರೆ, ಯಾವುದೋ ಒಂದು ಘಟನೆ ನಮಗೆ ಅಹಿತಕರವಾಗಿ, ಇವಾಗ ಆ ಸಂದರ್ಭದಲ್ಲಿ ನಾನು ಏನು ಡಿಸಿಷನ್ ತೊಗೊಬೇಕು ನಂಗೆ ಗೊತ್ತಾಗಿಲ್ಲ, ಆ ಸಂದರ್ಭದಲ್ಲಿ ನಾನು ಏನು ಮಾತಾಡದೆ ಗೊತ್ತಿಲ್ಲ, ಆ ಸಂದರ್ಭದಲ್ಲಿ ನಾನು ಏನು ಮಾಡಿಬಿಟ್ಟೆ ಗೊತ್ತಿಲ್ಲ ಅಂತ ತುಂಬ ಸಲ ನಮ್ಮ ಲೈಫಲ್ಲಿ ನಾವು ಹೇಳಿರ್ತೀವಿ. ಆ ಸಿಚುಯೇಷನ್ ನಂಗೆ ಏನು ಮಾಡಬೇಕು ಅಂತ ಗೊತ್ತಾಗಿಲ್ಲ ಅಂತ. ತುಂಬ ಜನಕ್ಕೆ ಈ ಪ್ರಾಬ್ಲಮ್ ಲೈಫಲ್ಲಿ ಒಂದಲ್ಲ ಒನ್ ಟೈಮ್ ನಾವು ಫೇಸ್ ಮಾಡಿರ್ತೀವಿ. ಜಗಳ ಆಗಿರ್ಬೋದು, ಹೊಡೆದಿರೋದಾಗಿರ್ಬೋದು, ಕಿತ್ತಾಟ ಆಗಿರ್ಬೋದು, ಅಥವಾ ಏನೋ ಹೇಳ್ಬಿಟ್ಟಿರೋದು, ತಪ್ಪಾಗಿ ಹೇಳ್ಬಿಟ್ಟಿರೋದು. Because ಆ ಸಂದರ್ಭದಲ್ಲಿ ನಾನು ಹೇಗೆ ರಿಯಾಕ್ಟ್ ಮಾಡಬೇಕು ಅನ್ನೋ ಸ್ಥಿತಿ, ಆ ಪ್ರಜ್ಞೆ ನನಗಿರೋದಿಲ್ಲ, ಅವೇರ್ ಇರೋದಿಲ್ಲ ನಾನು. ಅದಕ್ಕೆ ಹೇಳೋದು ಅವೇರ್ನೆಸ್ ಅನ್ನೋದು ಜೀವನದಲ್ಲಿ ತುಂಬ ಇಂಪಾರ್ಟೆಂಟು. ನಮ್ಮ ಪ್ರಜ್ಞೆಯಿಂದ ಬದುಕೋದು ತುಂಬ ಇಂಪಾರ್ಟೆಂಟ್. ಹೇಗೇಗೋ ಬದುಕೋದು ಈಸಿ, ಸರಿಯಾಗಿ ಬದುಕೋದು ಕಲಿಬೇಕು. ಕಷ್ಟ ಅಂತ ನಾನು ಹೇಳಲ್ಲ, ಕಲಿಬೇಕು. ಯಾಕಿವತ್ತು ತಪ್ಪು ಮಾಡೋದು ಈಸಿ, ಸರಿ ಮಾಡೋದು ಕಷ್ಟ ಅಂತ ಅನಿಸುತ್ತೆ ಅಂದರೆ, because ಸರಿ ಮಾಡೋದು ಕಷ್ಟ ಅಂತ ಮುಂಚೆಯಿಂದನೂ ಕೂತ್ಕೊಂಡು ಬಂದ್ಬಿಟ್ಟಿದೆ ಇವತ್ತು. ಆ ಕಷ್ಟನ ತೆಗೆದಾಕಿ ಸರಿ ಮಾಡೋದು ಸುಲಭ, ಸರಿಯಾಗೂ ಇರಬಹುದು ಅನ್ನೋದನ್ನು ನೋಡಬೇಕು. ರೀಸೆಂಟಾಗಿ ನಾನು ಪಾಡ್ಕ್ಯಾಸ್ಟ್ ಬಂದಾಗ ಯಾರೊಬ್ಬರು ಕಮೆಂಟ್ ಹಾಕಿದ್ರು, ನೀವು ಹೇಳೋದೆಲ್ಲ ಕರೆಕ್ಟು, ಆದರೆ ಈ ಥರ ಹೆಂಗೆ ಬದುಕೋಕೆ ಸಾಧ್ಯ ಅಂತ. ಅಂದರೆ ಹೇಗೆ ಬದುಕೋಕೆ ಸಾಧ್ಯ ಅನ್ನೋ ಪ್ರಶ್ನೆಲೇ ನಾವಿನ್ನ ಇದ್ದೀವಿ. ಬದುಕ್ತಾ ಇರೋರು ಹೀಗೂ ಬದುಕ್ತಾ ಇದ್ದಾರೆ, ಹೀಗೂ ಬದುಕೋಕೆ ಸಾಧ್ಯ ಅನ್ನೋ ಥಾಟೇ ಶಿಫ್ಟ್ ಮಾಡ್ಕೊಳ್ಳಿಲ್ಲ ಅಂದರೆ ಖಂಡಿತ ನಮಗಾಗಲ್ಲ. ಹೇಗೆ ಬದುಕಬೇಕು ಅಂತ ಕೇಳೋಕ್ಕೆ ಮುಂಚೆ ಈ ಜೀವನ ನನಗೆ ಬೇಕಾ ಅಂತ ಪ್ರಶ್ನಿಸ್ಕೋಬೇಕು. ಆಮೇಲೆ ವೈ, what, what Y ಆದಮೇಲೆ ಹೌ ಬರಬೇಕು. ಏನಕ್ಕೆ ನನಗೆ ಬದುಕಬೇಕು ಅಂತ ಫಸ್ಟ್ ತಿಳ್ಕೊಬೇಕು, ಯಾಕೆ ನನಗೆ ಬೇಕು ಅಂತ ತಿಳ್ಕೊಬೇಕು, ಆಮೇಲೆ ಹೇಗೆ ಅಂತ ಕೇಳಬೇಕು. ಬಟ್ ನಾವೇನು ಮಾಡ್ತೀವಿ, ಯಾಕೆ ಏನು ಬಿಟ್ಬಿಡ್ತೀವಿ, ಡೈರೆಕ್ಟ್ ಹೇಗೆ ಹೋಗ್ಬಿಡ್ತೀವಿ. That means ಡೌಟಲ್ಲಿರ್ತೀವಿ ನಾವು, ಆಗೋದೇ ಇಲ್ಲ ಈ ಥರ ಬದುಕೋಕೆ ಅಂತ. ಎಗೇನ್ ಕಲಿಬೇಕು ಅಷ್ಟೆ. ಸೊ ಇಲ್ಲಿ ಯಾವುದೇ ಘಟನೆಯಲ್ಲಿ ತುಂಬ ಸಲ ಏನಾಗುತ್ತೆ ಗೊತ್ತಾ, ಈಗ ಗಂಡ ಹೆಂಡತಿ ಜಗಳ ಆಡ್ತಾರೆ ಅಂದ್ಕೊಳ್ಳಿ, ಅಥವಾ ಅಪ್ಪ ಮಕ್ಕಳು ಮತ್ತು ಪೇರೆಂಟ್ಸ್ ಮಧ್ಯೆ ಜಗಳಗಳು, ಅಥವಾ ಬಿಸ್ನೆಸ್ಗಳಲ್ಲಿ, ಫ್ರೆಂಡ್ಸ್ಗಳಲ್ಲಿ ಏನೋ ಒಂದು ಸಂದರ್ಭ, ಮನೆಗಳಲ್ಲಿ ಜಗಳಗಳಾಗ್ತಾ ಇರುತ್ತೆ, ಅತ್ತೆ ಸೊಸೆ ಜಗಳನೋ ಏನೋ ಜೋರು ಜೋರು ಜಗಳ ಆಗ್ತಾ ಇರುತ್ತೆ ಸಂದರ್ಭ ಆಯಿತಾ. ಆ ಸಂದರ್ಭದಲ್ಲಿ ಪ್ರಜ್ಞೆ ಇರೋರು, ಪ್ರಜ್ಞೆ ಇಲ್ಲದೆ ಇರೋರು ಇಬ್ಬರು ಹೇಗೆ ವರ್ತಿಸ್ತಾರೆ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಹೇಳ್ತೀನಿ. ನಾನು ಒಂದು ಫ್ಯಾಮಿಲಿಯ ಜಗಳ ನೋಡಿದ್ದೆ. ಓಕೆ, ಒಬ್ಬರು ಏನೋ ಒಂದು ವಿಚಾರ ಕಾಮಿಡಿಯಾಗಿ ಹೇಳಿದ್ರು, ಇನ್ನೊಬ್ಬರು ಅದನ್ನು ಸೀರಿಯಸ್ ಆಗಿ ತಗೊಂಡ್ರು. ಅವ್ರೇನು ಮಾಡಿದ್ರು, ಅದನ್ನು ಟಾಂಟ್ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಇವ್ರೇನು ಮಾಡಿದ್ರು, ನಾನು ತಮಾಷೆಗೆ ಹೇಳಿದ್ದು ಅಂತ ಇವ್ರು ಸೀರಿಯಸ್ ಆದರು. ಓಕೆ, ಅವರು ಮತ್ತದಕ್ಕೆ ನಾನು ನಿಮಗೆ ತಮಾಷೆ ಮಾಡ್ತೀನಿ ಅಂತ ಶುರು ಮಾಡಿದ್ರು. ಹೀಗೆ ಆಗಿ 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 ಅದು ಹೊಡೆದಾಟ ಲೆವೆಲ್ಗೆ ಹೋಗಿ ಜೋರು ಜೋರು ಜಗಳ, ಇವ್ರ ಕಡೆ ಪಾರ್ಟಿ ಒಂದು, ಅವ್ರ ಕಡೆ ಪಾರ್ಟಿ ಒಂದು, ಇವ್ರಿಗೆ ಸಪೋರ್ಟ್ ಮಾಡೋರೊಬ್ರು, ಅವ್ರಿಗೆ ಸಪೋರ್ಟ್ ಮಾಡೋರೊಬ್ರು ನಿಂತ್ಕೊಂಡ್ರು. ನನಗೆ ಅನಿಸಿದ್ದೇನೆಂದರೆ, ಇಬ್ಬರಿಗೂ ನಾಲೆಜ್ ಇಲ್ಲ. ಇಬ್ಬರಲ್ಲಿ ಒಬ್ರಿಗಾದರೂ ಪ್ರಜ್ಞೆ ಇದ್ದಿದ್ರೆ ಆ ಜಗಳನೇ ಆಗಲ್ಲ. ಇಬ್ಬರಲ್ಲೂ ನಾಲೆಜ್ ಇಲ್ಲದೆ ಇದ್ದರೆ ಮಾತ್ರ ಜಗಳ ಆಗುತ್ತೆ. ಇದನ್ನು ತಿಳ್ಕೊಳ್ಳಿ. ಮೇಡಮ್ ನಾನು ಸರಿ ಇರ್ತೀನಿ, ಅವರು ಸರಿ ಇದ್ದರೆ ಜಗಳ ಆಡಲ್ಲ ಅಂತ ನೀವು ಅನ್ನೋದಾದರೆ ಅದು ಸುಳ್ಳು. ನೀವು ಸರಿ ಇದ್ದೀರಾ ಅಂದಮೇಲೆ ಜಗಳ ಆಗಲ್ಲ. ಯಾಕೆ ಅಂದರೆ ಜಗಳ ಮಾಡೋಕ್ಕಾಗೋದೇ ಇಲ್ಲ. ಆ ಸಂದರ್ಭದಲ್ಲಿ ನೀವು ಆ್ಯಡ್ ಮಾಡಿದ್ರೆ ತಾನೇ ಆ ಸಂದರ್ಭ ನಡೆದೋಗಿದೆ. ಈಗ ನೀವು ಅಲ್ಲಿ ಆ್ಯಡ್ ಮಾಡಿದ್ರೇ ಜಗಳ ಆಗೋದು.
ನಿಮಗೆ ಒಂದು ಹೇಳೋದಾದರೆ, ನಾನು ಒಂದಿನ ಕನಕಪುರದಿಂದ ಕಾರ್ ಡ್ರೈವ್ ಮಾಡ್ಕೊಂಡು ಬರ್ತಾಯಿದ್ದೆ. ತುಂಬ ಟ್ರಾಫಿಕ್ ಇತ್ತು, ಮಳೆ ಬರ್ತಾಯಿತ್ತು. ನಾನು ಮತ್ತು ನನ್ನ ಅಂಕಲ್ ಒಬ್ಬರು ನನ್ನ ಪಕ್ಕ ಕೂತಿದ್ರು. ನಾವು ಮಾತಾಡ್ಕೊಂಡು ಬರ್ತಾಯಿದ್ವಿ. ಒಂದು ಲೇಡಿ ಬೈಕಲ್ಲಿ, ಸ್ಕೂಟ್ರಲ್ಲಿ ಸಡನ್ನಾಗಿ ಅಡ್ಡ ಬಂದುಬಿಟ್ರು. ಸೊ ನಾನು ಬ್ರೇಕ್ ಹಾಕಿದೆ, ಓಕೆ, ಬಟ್ ಅವ್ರ ಗಾಡಿಗೆ ಟಚ್ ಆಯಿತು. ಆ್ಯಕ್ಚುಲಾಗಿ ಹೋಗ್ತಾ ಇದ್ದವ್ರು ಸಡನ್ನಾಗಿ ಅಡ್ಡ ಬಂದರು. ನನ್ನ ಪಾಡಿಗೆ ನಾನು ಹೋಗ್ತಾ ಇದ್ದೆ, ಟಚ್ ಆಯಿತು. ಇಮಿಡಿಯೇಟ್ ಆ ಲೇಡಿ ನನ್ನನ್ನು ಬೈಯೋಕ್ಕೆ ಸ್ಟಾರ್ಟ್ ಮಾಡಿದ್ರು, ನಿಮಗೆ ಗೊತ್ತಾಗಲ್ವಾ, ಹಾಗೆ ಹಿಂಗೆ ಓಡ್ಸೋಕೆ ಬಂದಿಲ್ಲ, ಏನು ಗಾಡಿ ತರ್ತೀರ? ಓಕೆ, ನಾನು ಸುಮ್ಮನೆ ಗ್ಲಾಸ್ ಇಳಿಸ್ದೆ, ಸಾರಿ ಹೋಗಿ, I'm sorry, ಗೊತ್ತಾಗಲಿಲ್ಲ, ನಿಮ್ಗೇನಾಗಿಲ್ಲ ತಾನೆ, ನಿಮ್ಗೆ ಏಟಾಗಿಲ್ಲ ತಾನೆ, I'm sorry, ಗೊತ್ತಾಗಲಿಲ್ಲ, ನಾನು ಖಂಡಿತ ನೆಕ್ಸ್ಟ್ ಟೈಮ್ ನೋಡ್ಕೊತೀನಿ, ಇನ್ನೂ ಚೆನ್ನಾಗಿ ಕಲ್ತ್ಕೊಂಡು ಗಾಡಿನ ರೋಡಿಗೆ ತರ್ತೀನಿ ಅಂತ ಹೇಳಿಬಿಟ್ಟು, ನಿಮಗೆ ಏಟಾಗಿಲ್ಲ ತಾನೆ, ನೀವು ಆರಾಮಿದ್ದೀರಾ ಅಲ್ವಾ ಅಂತ. ಅವರು ಒಂದು 2 ನಿಮಿಷ ರೈಸ್ ಆದವರು, ಹಾಂ ನನಗೇನಾಗಿಲ್ಲ ಅಂತ ಸ್ವಲ್ಪ ಕಾಮ್ ಆಗಿಬಿಟ್ಟು ಹೋಗಕ್ಕೆ ಹೋದರು. ಆಗ ಅಂಕಲ್ ಹೇಳಿದ್ರು ಪಕ್ಕದಲ್ಲಿ, ಅಲ್ಲಮ್ಮ ನಿನ್ನ ಪಾಡಿಗೆ ನೀನು ಹೋಗ್ತಿದ್ಯಾ, ಆಯಮ್ಮ ತಾನೇ ಬಂದು ಗುದ್ದಿದ್ದು ಅಂತ. ಜನಗಳು ಪ್ರಜ್ಞೆ ಇಲ್ಲದೆ ಬದುಕ್ತಿದ್ದಾರೆ ಅಂಕಲ್, ನಾವು ಹಾಗೆ ಬದುಕ್ಬಿಟ್ರೆ ಅವ್ರಿಗೂ ನನಗೂ ಏನು ವ್ಯತ್ಯಾಸ ಅಂತ ಅಂಕಲ್ಗೆ ಹೇಳಿದೆ. ತಕ್ಷಣ ಅವ್ರು ಏನು ಹೇಳಿದ್ರು, ಈ ಥರ ನೋಡಿಬಿಟ್ರೆ ಜಗಳನೇ ಆಗಲ್ಲ ಅಲ್ವಾ ಅಂತ. ಹೌದು ಅಂಕಲ್, ಈಗೇನಂದರೆ ನನಗೆ ಎಷ್ಟೊತ್ತು ನೀನು ಅಡ್ಡ ಬಂದೆ ಅಂತ ಒಂದು ಮಾತು ಹೇಳೋಕ್ಕೆ, ನೀನು ಸರಿಯಾಗಿ ಹೋಗೋಕ್ಕಾಗಲ್ವಾ, ಬೈಕ್ ಅವ್ರು ರೈಟ್ ಸೈಡ್ ಹೋಗ್ತಾರಾ ಲೆಫ್ಟ್ ಸೈಡ್ ಹೋಗ್ತಾರಾ, ರೂಲ್ಸ್ ಗೊತ್ತಿಲ್ವಾ ನಿಮಗೆ ಅಂತ ಬೈಯೋಕ್ಕೆ ಎಷ್ಟೊತ್ತು, ನಿನಗೆ ಗಾಡಿ ಓಡ್ಸೋಕ್ಕೆ ಬರತ್ತಾ ಅಂತ ವಾಪಸ್ ಕೇಳೋಕ್ಕೆ ಎಷ್ಟೊತ್ತು. ಸಂದರ್ಭ ನಡೆದಿದೆ, ಆ ಸಂದರ್ಭದಿಂದ ನನಗೆ ನೋವಾಗಿರೋದು ಅಥವಾ ನಾನು ಟೆನ್ಷನ್ ಆಗಿದ್ದಲ್ಲ, ಆ ಸಂದರ್ಭಕ್ಕೆ ನನ್ನ ಯಾವ ಭಾವನೆಗಳನ್ನು ನಾನು ವ್ಯಕ್ತಪಡಿಸ್ತಾ ಇದ್ದೀನಿ, ಏನು ರಿಯಾಕ್ಟ್ ಮಾಡ್ತಾ ಇದ್ದೀನಿ ಅದರಲ್ಲಿ ಅನ್ನೋದು ಮ್ಯಾಟ್ರ್ ಆಗುತ್ತೆ. ಫೈನಲಿ ನನ್ನ ಹ್ಯಾಪಿನೆಸ್ ನಂಗೆ ಇಂಪಾರ್ಟೆಂಟು. ಅವರು ಹೋದ ಮೇಲೆ ಅನ್ಕೋಬೋದು, ನಾನು ಅಡ್ಡ ಹೋದೆ ಅಲ್ವಾ ಅಂತ ಅವ್ರಿಗೂ ಯೋಚನೆ ಬರ್ಬೋದು, ಬರ್ದೇನೂ ಇರ್ಬೋದು. ಅಥವಾ ಅವ್ರು ಎಷ್ಟು ಚೆನ್ನಾಗಿ ಮಾತಾಡಿದ್ರಲ್ವಾ, ಅವ್ರು ಕೋಪನೆ ಮಾಡ್ಕೊಳ್ಳಿಲ್ವಲ್ಲ ಅಂತ ಅವ್ರು ನನ್ನ ಬಗ್ಗೆ ಯೋಚನೆ ಮಾಡ್ಬೋದು, ಮಾಡ್ದೇನೂ ಇರ್ಬೋದು. ಪ್ರಜ್ಞೆ ಇಲ್ಲದೆ ಎಷ್ಟೋ ಜನ ಇವತ್ತು ಬದುಕ್ತಿದ್ದಾರೆ. ನಾನು ಹಾಗೆ ಆಗಿಬಿಟ್ರೆ ಯಾರು ಮತ್ತೆ ಪ್ರಜ್ಞೆನ ಕ್ರಿಯೇಟ್ ಮಾಡೋದು, ತಿಳ್ಕೊಂಡು ನಾನು ತಪ್ಪು ಮಾಡಿದ್ರೆ ನನಗೂ ಅವ್ರಿಗೂ ಏನು ವ್ಯತ್ಯಾಸ ಇರುತ್ತೆ ಅಂತ ನನ್ನ ಅಂಕಲ್ ಹತ್ರ ಮಾತಾಡ್ಕೊಂಡು ಹೋಗ್ತಾ ಇದ್ದೆ. ಈ ಥರ ನಾನು ಸುಮಾರು ನನ್ನ ಜೊತೆ ಡ್ರೈವ್ ಮಾಡೋಕೆ ಕೂತಿರೋರ್ಗೂ ಹೇಳ್ತಿರ್ತೀನಿ, ಏನು ಸಡನ್ನಾಗಿ ಬಂದುಬಿಡ್ತಾರೆ ಅಂದಾಗ, ಹೌದು ಬುದ್ಧಿ ಇಲ್ವಾ, ಡ್ಯಾಶ್ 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 ಅನ್ಬೇಕಾದ್ರೆ ಸಮಾಧಾನ, ಎಲ್ರಿಗೂ ಇರಲ್ಲ ಬುದ್ಧಿ ಅಂತಲೇ ಹೇಳ್ತೀನಿ. ಯಾಕೆ ಅಂದರೆ ಸಂದರ್ಭಗಳು ದಿನಾ ಜೀವನದಲ್ಲಿ ನೀವು ಬೆಳಗ್ಗೆ ಎದ್ದಾಗಿಂದ ರಾತ್ರಿ ತನಕ ನಿಮಗೆ ಕಿರಿಕಿರಿ ಮಾಡ್ಕೊಳ್ಳೋಕ್ಕೆ ಸಾವಿರಾರು ವಿಷಯ ಇರುತ್ತೆ. ಆದರೆ ನೀವು ನೆಮ್ಮದಿಯಾಗಿರಬೇಕು ಅನ್ನೋ ಒಂದು ನಿರ್ಧಾರ, ನೀವು ಆ ಎಲ್ಲ ಸಂದರ್ಭದಲ್ಲೂ ನೀವು ಹೇಗೆ ನಿಮ್ಮ ಭಾವನೆಗಳನ್ನು ವ್ಯಕ್ತಪಡಿಸ್ತೀರಾ, ಪ್ರತಿಸ್ಪಂದಿಸ್ತೀರಾ ಅನ್ನೋದು ಮಾತ್ರ ನಿಮ್ಮ ಕೈಯಲ್ಲಿದೆ. ಸಂದರ್ಭಗಳು ನಿಮ್ಮ ಕೈಯಲ್ಲಿಲ್ಲ. ಸಂದರ್ಭಕ್ಕೆ ನೀವು ಹೇಗೆ ರಿಯಾಕ್ಟ್ ಮಾಡ್ತೀರೋ, ರೆಸ್ಪಾಂಡ್ ಮಾಡ್ತೀರೋ ಅದು ಮಾತ್ರ ನಮ್ಮ ಕೈಯಲ್ಲಿದೆ. ಈ ಪ್ರಜ್ಞೆ ನಾವು ಬೆಳೆಸ್ಕೊಂಡ್ರೆ ಸಂದರ್ಭಗಳನ್ನು ನಾವು ವಿಶ್ಲೇಷಣೆ ಮಾಡಬೇಕಾದ್ರೆ ಸಂದರ್ಭಗಳನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ವಿವೇಕ ಇರುತ್ತೆ. ನನ್ನ ಹಸ್ಬೆಂಡ್ ಏನೋ ಕೂಗಾಡಿ ಕಿರ್ಚಾಡಿ ಹೋದರು. ಓಕೆ, ಈ ಟೈಮಲ್ಲಿ ಅವ್ರಿಗೆ ಏನೋ ಹರ್ಟ್ ಆಗಿದೆ, ಏನೋ ನೋವಾಗಿದೆ, ಅವ್ರ ಒಳಗಡೆ ಏನೋ ನಡೀತಾ ಇದೆ, ಅವರು ಪೇನಲ್ಲಿದ್ದಾರೆ. ಓಕೆ, ಸ್ವಲ್ಪ ಟೈಮ್ ಕೊಡೋಣ, ಆಮೇಲೆ ಕೂತ್ಕೊಂಡು ಮಾತಾಡೋಣ, ಯಾಕೆ ನೀನು ಅವತ್ತು ಹಂಗೆ ಮಾತಾಡಿದೆ ಅಂತ ಮಾತಾಡೋಣ ಹುಷಾರಾಗಿ ಅಂತ. ಸೊ ಎಲ್ಲ ವಿಚಾರಗಳು ಸಂದರ್ಭಗಳಿಗೆ ಸಡನ್ನಾಗಿ ತೀರ್ಪನ್ನು ತೊಗೊಂಡು ಡಿಸಿಷನ್ ತೊಗೊಳ್ಳೋದಕ್ಕಿಂತ ವೆಯ್ಟ್ ಮಾಡಿ. ಮ್ಯಾಮ್ ಎಷ್ಟು ಚೆನ್ನಾಗಿ ಹೇಳ್ತೀರಾ ನೀವು ಅಂತ ನೀವು ಹೇಳೋಕ್ಕೆ ಮುಂಚೆ 11 ವರ್ಷದ ಮುಂಚೆ ಇದೇ ಸಂದರ್ಭಗಳನ್ನು ದೂರ್ಕೊಂಡು ಮನೆ ಬಿಟ್ಟು ಹೋಗೋಕ್ಕೂ ರೆಡಿ ಆದವಳು ನಾನು. ಓಕೆ, ನನಗಾಗಲ್ಲ ನಿನ್ನ ಜೊತೆ ಇರೋಕ್ಕೆ ಅಂತ ಬ್ಯಾಕ್ ಪ್ಯಾಕ್ ಮಾಡಿಕೊಂಡು ಹೊರಗಡೆ ಹೋದವಳು ನಾನು. ಬಟ್ ಆ ಸಂದರ್ಭದಲ್ಲಿ ನನ್ನ ರಿಯಾಕ್ಷನಿಂದ ನಾನು ತೊಂದರೆ ಮಾಡ್ಕೊಳ್ತಾ ಇದ್ದೆ ಹೊರತು ಸಂದರ್ಭನ ಬ್ಯಾಲೆನ್ಸ್ ಮಾಡೋ ಮೆಚ್ಯೂರಿಟಿ ನನಗಿರಲಿಲ್ಲ. ಬಟ್ ಇವತ್ತು ಆ ಪ್ರಜ್ಞೆ ಇರೋದ್ರಿಂದ ಜೀವನ ತುಂಬ ಚೆನ್ನಾಗಿದೆ. ಸೊ ಆ ಪ್ರಜ್ಞೆಯನ್ನು ನಾವು ಡೆವಲಪ್ ಮಾಡ್ಕೊಬೇಕು. ಆ ಪ್ರಜ್ಞೆನ ತೊಗೊಳ್ಳೋದಕ್ಕೆ ನಾನು ತುಂಬ ಶ್ರಮ ಹಾಕಿದ್ದೀನಿ. ಯಾಕಂದರೆ ಒಳ್ಳೆಯದಕ್ಕೆ ಶ್ರಮ ಹಾಕಲೇಬೇಕಾಗಿದೆ. ಏನೆಲ್ಲ ಅರ್ಥ ಆಯಿತು ಕಮೆಂಟ್ ಮಾಡಿ. Thank you.